ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಇವತ್ತ ವಿಡಿಯೋ ಕಾರಣ ಏನಪ್ಪಾ ಅಂದ್ರೆ, ನಮ್ಮ R C B venue change ಆಗೈತೆ. ಅಂದ್ರೆ ಏನೈತಿ, ನೆಕ್ಸ್ಟ್ ನಮ್ಮ ಆರ್ ಸಿ ಬಿ ಮ್ಯಾಚ್ ಇತ್ತಲ್ಲ ಇಪ್ಪತ್ಮೂರನೇ ತಾರೀಕು, ಮೇ ಇಪ್ಪತ್ಮೂರನೇ ತಾರೀಕು ಏನಾಯ್ತು, ಸನ್ರೈಸರ್ಸ್ ಹೈದರಾಬಾದ್ ವರ್ಸಸ್ ಆರ್ ಸಿ ಬಿ. ಈ ಮ್ಯಾಚಿಂದ ಏನೈತಿ, ವೆನ್ಯೂ ಚೇಂಜ್ ಆಗೈತಿ. ಮೊದಲ ನಮ್ಮ ಬ- ಚಿನ್ನಸ್ವಾಮಿ ಸ್ಟೇಡಿಯಂದಾಗ ಇತ್ತ, ಆದ್ರ ವೆನ್ಯೂ ಚೇಂಜ್ ಐತಿ. ಆ ವೆನ್ಯೂ ಚೇಂಜ್ ಆಗಿದ್ ವೆನ್ಯೂ ಯಾವುದು ಮತ್ತು ಈ ಮ್ಯಾಚ್ ಎಲ್ಲಿ ಇಡ್ತಾ ವಿಡಿಯೋದ ಫುಲ್ ನೋಡ್ಕೊಂಡು, ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಸೊ ಆ್ಯಸ್ you know, ನಿಮಗೆಲ್ಲ ಗೊತ್ತೇ ಇರ್ತೈತಿ, ಒಫಿಷಿಯಲ್ ಅನೌನ್ಸ್ಮೆಂಟು ಬಂದಾಯ್ತು. ನಾನೇ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯ್ತು. ಸೊ ಅದು ಗೊತ್ತಿಲ್ಲ, ಅದು ಸ್ವಲ್ಪ ಹೇಳ್ದು. ನಮ್ಮ ಆರ್ ಸಿ ಫ್ಯಾನ್ಸ್ಗೆ ಎದಕ್ಕೆ ಚೇಂಜ್ ಆಗೈತಿ ಎಲ್ಲ ಕಾಯ್ಕೊಂಡು ಕೂತಿರ್ತಾರೋ. ಸೊ ಇದೇನಪ್ಪ ಅಂದ್ರೆ, ನಮ್ಮ R C B versus S R H match ಐತ್ಲ ಮೇ ಇಪ್ಪತ್ತ್ಮೂರಕ್ಕೆ, ಆ ಇಪ್ ಆ ಮ್ಯಾಚ್ ಏನೈತಿ, ಬೆಂಗಳೂರು ಬೆಂಗಳೂರು ಸ್ಟೇಡಿಯಂ ಇಂತ್ರ ಲಕ್ನೋ ಸ್ಟೇಡಿಯಂ ಶಿಫ್ಟ್ ಮಾಡ್ಯಾರು. ಅಂದ್ರೆ ಏನೈತಿ, ಈಗ ಲಕ್ನೋ ಜೋಡಿ ನಿನ್ನೆ ಎಸ್ ಆರ್ ಎಚ್ ಅವ್ರ ಮ್ಯಾಚ್ ಆಡಿ ಅಲ್ಲಿ ಉಳ್ಕೋತಾರೋ. ನಮ್ಮ ಆರ್ ಸಿ ಬಿ ಅವ್ರು ಅಷ್ಟೇ ಲಕ್ನೋಗೆ ಬರ್ಬೇಕಾಕತಿ. ಸೊ ಇದೊಂದೇ ಚೇಂಜ್, ಅದು ಬಿಟ್ರೆ ಯಾವ್ದು ಚೇಂಜ್ ಇಲ್ಲ. ಈ ಆರ್ ಸಿ ಬಿ ಮತ್ತೆ ಎಸ್ ಆರ್ ಎಚ್ ಏನೈತಿ ಲಕ್ನೋದಾಗ ನಡೀತೈತಿ. ಮುಂದ್ ಮತ್ತೆ ನಮ್ಮ R C B Lucknow match ಲಕ್ನೋದಾಗ ಐತಿ. ಒಂಥರ ನಮ್ಮ ಆರ್ ಸಿ ಬಿಗೆ ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಆ ಒಂಥರ ಆರ್ ಸಿ ಬಿ ಫ್ಯಾನ್ಸ್ ಒಂಥರ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಬ್ಯಾಡ್ ನ್ಯೂಸ್ ಹೆಂಗಪ್ಪ ಅಂದ್ರೆ, ಆರ್ ಸಿ ಬಿ ಒಳಗೆ ಇನ್ನೊಂದು ಹೋಮ್ ಗೇಮ್ ಆಗ್ಬೋ ಆಗ್ಬೋದು ಅಂತೆಲ್ಲ ಅನ್ಕೊಂಡ್ ಕೂತಿದ್ವಿ. ಸೊ ಆದ್ರೆ ಇಲ್ಲಿಗೆ ನಮ್ಮ R C B home game ಮುಗ್ದಂಗ ಅದು. ಇನ್ನಾದ್ರ ಇದು ಒಂಥರ ನಮ್ಮ ಹೋಮ್ ಗೇಮ್ ಹಾಕರೆ ನ್ಯೂಟ್ರಲ್ ವೆನ್ಯೂ ಆಕೈತೆ ನಮ್ಮ ಆರ್ ಸಿ ಬಿಗೆ. ಆದ್ರೂ ಫರಕ್ ಏನಿಲ್ಲ, ನಮ್ಮವ್ರು ಹೋಮ್ ಗೇಮ್ಗಿಂತ ಅವೇದಾಗ ಭಾರಿ ಗೆದ್ದಾರ ಮ್ಯಾಚ್. ಸೊ ಅದಕ್ಕೆ ಒಂಥರ ಗುಡ್ ನ್ಯೂಸ್ ನಮ್ಮ ಆರ್ ಸಿ ಬಿ ಟೀಮ್ ಅಂತೂ full good news, lottery lottery ಅಂತ ಹೇಳ್ಬೋದು ಇದೊಂಥರ ನಮ್ಮ ಆರ್ ಸಿ ಬಿ ಇದಕ್ಕ. ಇದನ್ನ ಎದಕ್ಕಾರ ಇದನ್ನ ಎದಕ್ ಮಾಡ್ಯಾರ, ಇದ ಆತ್ ಮಳಿದಾತು. ಇನ್ನ ಈ ಡಿಸಿಷನ್ ಎದಕ್ ತೊಗೊಂಡಾರ ಬಿ ಸಿ ಸಿ ಐದವ್ರು ಅಂದ್ರೆ, ಈಗ ಮೊನ್ನೆ ನಮ್ಮ ಆರ್ ಸಿ ಬಿ ಈಗ ಚಿನ್ನಸ್ವಾಮಿ ಸ್ಟೇಡಿಯಂದಾಗ ಅಷ್ಟ್ ದೊಡ್ಡ ಸಭೆ ಸಬ್ ಇದು ಏನಂತಾರ ಸಭೆ ಸಿಸ್ಟಮ್ ಇದ್ರು, ಏಳು ಮ್ಯಾಚ್ ಇಡೀ I P L history ಒಳಗ ಏಳು ಸಲ ನಮ್ಮವ್ರು ನೋ ರಿಸಲ್ಟ್ಲೇ ಆಡ್ಯಾರು, ನೋ ರಿಸಲ್ಟ್ ಆಗೈತಿ ನಮ್ಮ ಆರ್ ಸಿ ಬಿದು. ಆದ ಕಾರಣ ಈ ಸೀಸನ್ದಾಗ ಅಂತೂ ನಮ್ಮವರು ಮಳಿಂತ್ರ ಎಲ್ಲ ಮ್ಯಾಚ್ ಹೆಚ್ಚಾನ್ಸ್ ಮ್ಯಾಚ್ ನಮ್ಮವ್ರು ಅಂತಾರಲ್ಲ, ಎಲ್ಲ ಟೀಮ್ಗಳು ಹೆಚ್ಚಾನ್ಸ್ ಮ್ಯಾಚ್ ರದ್ದ ರದ್ದಾಗ್ಲತ್ತಾವ. ಸೊ ಈ ಸೊ ಈ ಕಾರಣದಿಂದ ಐತಿ I P L governing ಕೌನ್ಸಿಲ್ದವರು ಎಲ್ಲ ಸ್ಟೇಡಿಯಂ ಅಂತ ವೆದರ್ನ ಚೆಕ್ ಮಾಡ್ಲತ್ತಾರ. ಅಂದ್ರೆ ಏನೈತಿ, ಬೆಂಗಳೂರಿನಾಗ ಎಷ್ಟ್ ಮಳಿ ಐತಿ, ಚೆನ್ನೈದಾಗ ಎಷ್ಟ್ ಮಳಿ ಐತಿ. ಸೊ ಈ ತರ ಎಲ್ಲಾ ಕಡೆ ಚೆಕ್ ಮಾಡಿ ಆ, ನಮ್ಮ ಬೆಂಗಳೂರಾಗ ಮತ್ತ್ ಇನ್ನ ಇನ್ನ ಒಂದ್ ವಾರ ಯಾಕ, ಒಂದ್ ಕಮ್ಮಿ ಒಂದ್ ವಾರಂತ್ರ ಎರಡ್ ವಾರ ತನಕ ಏನ ಹೆವಿ ಮಳಿ ಐತಿ ಬೆಂಗಳೂರಾಗ. ಮತ್ತ ಸೌತ್ ಇಂಡಿಯಾ ಕಡೆ ಅಂತ ತಿರ್ಬೇಡ ಮಳಿ ಕಟ್ಟಿಲ್ಲತೈತಿ. ಸೊ ಆದ ಕಾರಣ ಏನೈತಿ, I P L governing council ಅವರು ಬೇಡ ಗುರು, ಮತ್ತೆ ಇಲ್ಲಿ ಮ್ಯಾಚ್ ಅಂದ್ರೆ ಮತ್ತೆ ನೋ ರಿಸಲ್ಟ್ ಆಗೈತಿ. ನೋ ರಿಸಲ್ಟ್ ಆಗೋಂತ್ರ ಫ್ಯಾನ್ಸ್ಗೂ ಬೇಸರ, ಮತ್ತ ಟೀಮ್ಗೂ ಮತ್ತು ಒಂದೊಂದು ಪಾಯಿಂಟ್ ಕೊಡೋದಾಕತಿ, ಮತ್ತು ಪ್ಲೇ ಆಫ್ಸ್ಗೆ ಭಾಳ ದಗದ ಮುಷ್ಕಿಲ್ ಆಕತೈತಿ. ಮುಷ್ಕಿಲ್ ಅನ್ನಕ್ಕೆ ಏನೈತಿ, ನಮ್ಮವ್ರು ಹೆಂಗಿದ್ರು ಕ್ವಾಲಿಫೈ ಆಗ್ಯಾರ. ಆದ್ರೂ ಸ್ವಲ್ಪ ಎಲ್ಲ ಮ್ಯಾಚ್ ನಡ್ಲಿಕ್ರ ಒಂಥರ ಬ್ಯಾಸರ, ಒಂಥರ ಮ್ಯಾಚ್ ನಡ್ಲಿಕ್ರ ಹೆಂಗೆ ಆಕೈತಿ, ಒಂಥರ ಬ್ಯಾಸರದಂಗೆ ಆಕೈತಿ. ಸೊ ಅದಕ್ಕೆ ಅವರು I P L governing council ಅವ್ರು ಸೊ ಡಿಸೈಡ್ ಮಾಡಿ, ಸೊ ಬೆಂಗಳೂರು ಸ್ಟೇಡಿಯಮ್ದಾಗ ಬೇಡ, ಹೆವಿ ರೇನ್ ಐತಿ. ಮೊನ್ನೆ ಕೆ ಕೆ ಆರ್ ಮ್ಯಾಚ್ ಮಳಿಂತನ ರದ್ದಾತು. ಸೊ ಒಂದು ಬಾಲ್ ಇರ್ಲಾರ್ದೆ. ಸೊ ಹಿಂಗಾದ್ರೆ ಮ್ಯಾಚ್ ನಡಿ ಮ್ಯಾಚ್ ನಡ್ಲಿಕ್ರ ಮ್ಯಾಚ್ ನಡೆಸಿ ಉಪಯೋಗ ಇಲ್ಲ ಅಂತ ಹೇಳಿ ಇದನ್ನೇನೈತಿ ಮ್ಯಾಚ್ ಶಿಫ್ಟ್ ಮಾಡ್ಯಾರ ಲಕ್ನೋಕ. ಲಕ್ನೋದಾಗ ಯಾವುದು ಮಳಿ ಅಂತೂ ಇಲ್ಲ ಸದ್ಯಕ್ಕೆ.
ಹೇಳಕ್ ಬರಲ್ಲ, ಬಂದ್ರು ಬರೋದಕ್ಕೆ ಮಳೆ ಆಗೋ ಯಾವ ಸಾಧ್ಯತೆನೂ ಇಲ್ಲ ಲಕ್ನೋ ಒಳಗೆ. ಅದಕ್ಕೆ ಅದು ನಾರ್ತ್ ಇಂಡಿಯಾ ಕಡೆ ಬರ್ತೈತಿ, ಉತ್ತರ ಉತ್ತರ ಭಾರತದ ಕಡೆ ಬರ್ತೈತಿ. ಉತ್ತರ ಭಾರತದ ಕಡೆ ಕರೆಂಟ್ಲಿ ಯಾವ ಮಳಿನೂ ಇಲ್ಲ ಅನ್ಕೋತಿನ. ಸೊ ಆದ ಕಾರಣ ಏನೈತಿ, ಈ ಮ್ಯಾಚ್ನ ಲಕ್ನೋಗೆ ಶಿಫ್ಟ್ ಮಾಡ್ಯಾರ. ಸೊ ನಮ್ಮ ಆರ್ ಸಿ ಬಿ ಒಂಥರ ಲಾಟ್ರಿನ ಆಕೈತಿ. ಅದಕ್ಕಾರ ಈ ಮ್ಯಾಚ್ನು ಇಲ್ಲೇ ಆಡ್ತಾರ, ಮತ್ತು ಮುಂದೆ ಬರೋ ಲಕ್ನೋದವ್ರ ಜೋಡಿ ಆಡೋ ಮ್ಯಾಚು ಇಲ್ಲೇ ಲಕ್ನೋದಾಗ ಆಡ್ತಾರೋ. ಸೊ ಅದಂತೂ ಲಾಟ್ರಿ ಲಾಟ್ರಿ ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿಗೆ. ಮತ್ತು ಎಸ್ ಆರ್ ಎಚ್ ಅವ್ರಿಗೆ ಐತಿ, ಅವ್ರಂತೂ ಹೊರಗೆ ಅವ್ರದ್ದೆಲ್ಲ ದಗದ್ ಮುಗ್ದೈತಿ, ನಮ್ಮವ್ರಂತೂ ಕ್ವಾಲಿಫೈಯರು. ಒಂಥರ ಏನೈತಿ ಇದು ಟಾಪ್ ಟೂ ಅಂದ್ರೆ ಪಾಯಿಂಟ್ಸ್ ಟೇಬಲ್ ಒಂದನೇ ನಂಬರ್ ಎರಡನೇ ನಂಬರ್ ಉಳ್ಕೊಳಕ್ ಒಂಥರ ಮಹತ್ವದ ಪಂದ್ಯ ಅಂತಾನೆ ಹೇಳ್ಬೇಕು. ಇಲ್ಲಿ ಗೆದ್ರೆ ಏನೈತಿ, ನಮ್ಮವರು ಟಾಪ್ ಟೂದಾಗ ಹೋಗೋ ಚಾನ್ಸ್ ಭಾಳ ಐತಿ. ಮತ್ತು ಇನ್ನೊಂದು ಎರಡಕ್ಕೆ ಎರಡು ಮ್ಯಾಚ್ ಗೆದ್ರೆ ಟಾಪ್ ಟೂದಾಗ ಹೋಗ್ಬೋದು ನಮ್ಮ ಆರ್ ಸಿ ಬಿ. ಸೊ ನೋಡ್, I hope ಏನು ಮಾಡ್ತಾರೆ ನೋಡ್ಬೇಕು. ಇದಂತ್ರ ಗುಡ್ ನ್ಯೂಸ್ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗೆ ಮತ್ತು ಆರ್ ಸಿ ಬಿ ಟೀಮ್ಗೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋಣ. ಈ ವಿಡಿಯೋ ಇಷ್ಟ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ವಿಡಿಯೋ ಮತ್ತು ವಿಡಿಯೋ.